ಎಲ್ಲರಿಗೂ ನಮಸ್ತೆ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮರಳಿ ಸ್ವಾಗತ. ಇವತ್ತು ನಾವು ಮಾಡ್ತಾ ಇದ್ದೀವಿ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ರೊಟ್ಟಿ. ಬೇಕಾಗಿರೋದು ಮೊದಲು ನಾವು ಜೋಳದ ಹಿಟ್ಟನ್ನ ತೊಗೊಂಡಿದ್ದೀವಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಜೋಳದ ಹಿಟ್ಟು ತೊಗೊಂಡು ಉಗುರು ಬೆಚ್ಚಷ್ಟು ನೀರು ಹಾಕಬೇಕು. ನೀರು ಹಾಕಿ ನೀಟಾಗಿ ಕಲಿಸ್ಕೋಬೇಕು. ರೊಟ್ಟಿ ಮಾಡೋದು ಅಷ್ಟು ಈಸಿ ಅಲ್ಲ, ಬಟ್ ನೀವು ಕಲಿತಾ ಕಲಿತಾ ನೀಟಾಗಿ ಬರುತ್ತೆ. ಫಸ್ಟು ನಿಮ್ಮ ಹಿರಿಯರ ಹತ್ರನ ಹೇಳಿಸ್ಕೊಳ್ಳಿ ಒಂದ್ಸಲ. ಬಟ್ ಇದು ಪ್ರಿಪ್ರೇಷನ್ ಇದೆಯಲ್ಲ, ಸ್ವಲ್ಪ ಕಷ್ಟ, ಬಟ್ ತಿನ್ನೋಕೆ ಮಾತ್ರ ಸಖತ್ ಮಜಾ ಬರುತ್ತೆ. ಇಲ್ಲಿ ಜೋಳದ ಹಿಟ್ಟನ್ನ ನೀವು ಎಷ್ಟು ಹದವಾಗಿ ಮಾಡ್ಕೋತೀರೋ ಅಷ್ಟು ರೊಟ್ಟಿ ನಿಮಗೆ ಸ್ಮೂತ್ ಬರುತ್ತೆ. ಅದಾದಮೇಲೆ ನೀವು ಸ್ವಲ್ಪ ಸ್ವಲ್ಪ ತಗೊಂಡು ನೀಟಾಗಿ ಹದವಾಗಿ ನೀವು ಬಡಿಬೇಕಾಗತ್ತೆ. ನೀವು ಹೊರಗಡೆ ಜೋಳದ ಹಿಟ್ಟು ತೊಗೊಂಡ್ರೆ ಇಷ್ಟು ನೀಟಾಗಿ ನಿಮ್ಗೆ ಬರಲ್ಲ. ಸೊ ನೀವೇ ಗಿರಣಿಗೆ ಹೋದಾಗ ಅಲ್ಲೇ ನೀವು ಜೋಳ ಕೊಟ್ಟು ಹಾಕ್ಸಿ, ಅದಾದಮೇಲೆ ಹಿಟ್ಟು ತೊಗೊಂಡು ಮನೇಲಿ ಮಾಡ್ತಿರಲ್ಲ, ಅವಾಗ ನಿಮಗೆ ಚೆನ್ನಾಗಿ ಬರೋದು ರೊಟ್ಟಿ. ರೊಟ್ಟಿನ ಚೆನ್ನಾಗಿ ಬಡಿದ್ಮೇಲೆ ಇವಾಗ ಮೇನ್ ಟಾಸ್ಕ್ ಇರೋದು ನಮಗೆ ಹಂಚಿನ ಮೇಲೆ ಹಾಕಿ ಸ್ವಲ್ಪ ಹಸಿ ಅರಬಿ ತೊಗೊಂಡು ಅದ್ರ ಸುತ್ತ ನೀರು ಹಚ್ಚಿ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನಾವು ಹೆಂಗೆ ಚಪಾತಿ ಬೇಯಿಸ್ಕೋತೀವೋ ಅದೇ ಥರನೇ ಬೇಯಿಸ್ಕೋಬೇಕು. ಬಟ್ ಚಪಾತಿಲಿ ನಾವು ಸ್ವಲ್ಪ ಆಯಿಲ್ ಹಾಕ್ತೀವಿ, ಇದರಲ್ಲಿ ಯಾವುದೇ ರೀತಿ ಆಯಿಲ್ ಇರಲ್ಲ. ಇವಾಗ ಬಿಸಿ ಬಿಸಿ ನಮ್ಮ ಉತ್ತರ ಕರ್ನಾಟಕ ರೊಟ್ಟಿ ರೆಡಿ. ರೊಟ್ಟಿ ಜೊತೆ ನೀವು ಯಾವ ಪಲ್ಯನೂ ಯೂಸ್ ಮಾಡ್ಕೋಬೋದು, ಇಲ್ಲ ನಮ್ಮ ಚಟ್ನಿ ಪುಡಿ ಮೊಸರು ಕಾಂಬಿನೇಷನ್ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತೇ ಇದೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.